ಸರ್, ಬಸವ ಜಯಂತಿ ಸಭೆಯಲ್ಲಿ ಭಾಗವಹಿಸಿದಾಗಲೂ ಕೂಡ DK Shivakumar ಅವರು ಲೋಕದ ಡೊಂಕನ್ನ ಯಾಕೆ ತಿತ್ತೀರಾ, ನಿಮ್ಮ ಕುಟುಂಬದ ಡೊಂಕನ್ನ ತಿದ್ದುಕೊಳ್ಳಿ ಅಂತ ಪರೋಕ್ಷವಾಗಿ ಹೇಳುವಂಥದ್ದು, ಇದು ಎಷ್ಟು ಮಟ್ಟಿಗೆ ಸರಿ ಅನ್ಸುತ್ತೆ ಅಂತ?
ನಾನು ಅದನ್ನ ಹೇಳ್ದಲ್ಲ, ಇಬ್ಬರು ಕುಟುಂಬದ್ದು ಅಂತ. ಅವ್ರು ಒಬ್ಬರು ಕುಟುಂಬದ ಹೇಳಿದ್ದಾರೆ, ಇದು ಇಬ್ಬರು ಕುಟುಂಬದ್ದು, ಇವರಿಬ್ಬರು ಕುಟುಂಬದ ಗಲಾಟೆ, ವೈಯಕ್ತಿಕ ಗಲಾಟೆಯನ್ನ ಇವತ್ತು ಜನರ ಗಲಾಟೆಯಾಗಿ ಮಾಡೋಕ್ಕೆ ಹೊರಟಿದ್ದಾರೆ. ಇದು ಒಳ್ಳೇದಲ್ಲ, ರಾಜಕಾರಣಕ್ಕೆ ಒಳ್ಳೇದಲ್ಲ. ಇವತ್ತು ವಿಧಾನಸೌಧದ ಮುಂದೆ ಬಸವಣ್ಣವರ ಏನು ಪುತ್ತಳಿಕೆ ಮಾಡಿದರೆ ಅದು BJP ಸರ್ಕಾರ ಮಾಡಿದ್ದು. ನಾನು ಅದರ ಅಧ್ಯಕ್ಷನಾಗಿದ್ದೆ, ನಾವು ಮಾಡಿದ್ದದು. ಅವರು 75 ವರ್ಷ ಆಗಿತ್ತು. ಬಸವಣ್ಣವ್ರದ್ದಾಗಲಿ ಕೆಂಪೇಗೌಡರದಾಗಲಿ ಆ ಸುದ್ದಿನೇ ಇಲ್ಲ. ಅಲ್ಲಿ ಇಡಬೇಕು ಅನ್ನೋ ಬಂದಿಲ್ಲ. ಅವ್ರಿಗೇನಿದ್ರು ಅಲ್ಪಸಂಖ್ಯಾತರಿಗೆ ಇವಾಗ ಜನಸಂಖ್ಯೆ ಜಾಸ್ತಿ ಮಾಡಿಸ್ಬೇಕು. ಈಗ ಹೇಳಿದಾರಲ್ಲ, ಇನ್ನೊಂದು 40 ವರ್ಷದಲ್ಲಿ ಅವರೇ ಬಹುಮತ ಆಗುವಂಥದ್ದು. ಅದಕ್ಕೆ ಕಾಂಗ್ರೆಸ್ ಅವ್ರಿಗೆ ಏನು ಬೇಕೋ ಸ್ಟ್ರಾಟಜಿಗಳನ್ನು ಮಾಡ್ತಾ ಇದ್ದಾರೆ ಅಷ್ಟೇ.
ಸರ್, ಬಸವ ಜಯಂತಿ ಸಭೆಯಲ್ಲಿ ಭಾಗವಹಿಸಿದಾಗಲೂ ಕೂಡ DK Shivakumar ಅವರು ಲೋಕದ ಡೊಂಕನ್ನ ಯಾಕೆ ತಿತ್ತೀರಾ, ನಿಮ್ಮ ಕುಟುಂಬದ ಡೊಂಕನ್ನ ತಿದ್ದುಕೊಳ್ಳಿ ಅಂತ ಪರೋಕ್ಷವಾಗಿ ಹೇಳುವಂಥದ್ದು, ಇದು ಎಷ್ಟು ಮಟ್ಟಿಗೆ ಸರಿ ಅನ್ಸುತ್ತೆ ಅಂತ?
ನಾನು ಅದನ್ನ ಹೇಳ್ದಲ್ಲ, ಇಬ್ಬರು ಕುಟುಂಬದ್ದು ಅಂತ. ಅವ್ರು ಒಬ್ಬರು ಕುಟುಂಬದ ಹೇಳಿದ್ದಾರೆ, ಇದು ಇಬ್ಬರು ಕುಟುಂಬದ್ದು, ಇವರಿಬ್ಬರು ಕುಟುಂಬದ ಗಲಾಟೆ, ವೈಯಕ್ತಿಕ ಗಲಾಟೆಯನ್ನ ಇವತ್ತು ಜನರ ಗಲಾಟೆಯಾಗಿ ಮಾಡೋಕ್ಕೆ ಹೊರಟಿದ್ದಾರೆ. ಇದು ಒಳ್ಳೇದಲ್ಲ, ರಾಜಕಾರಣಕ್ಕೆ ಒಳ್ಳೇದಲ್ಲ. ಇವತ್ತು ವಿಧಾನಸೌಧದ ಮುಂದೆ ಬಸವಣ್ಣವರ ಏನು ಪುತ್ತಳಿಕೆ ಮಾಡಿದರೆ ಅದು BJP ಸರ್ಕಾರ ಮಾಡಿದ್ದು. ನಾನು ಅದರ ಅಧ್ಯಕ್ಷನಾಗಿದ್ದೆ, ನಾವು ಮಾಡಿದ್ದದು. ಅವರು 75 ವರ್ಷ ಆಗಿತ್ತು. ಬಸವಣ್ಣವ್ರದ್ದಾಗಲಿ ಕೆಂಪೇಗೌಡರದಾಗಲಿ ಆ ಸುದ್ದಿನೇ ಇಲ್ಲ. ಅಲ್ಲಿ ಇಡಬೇಕು ಅನ್ನೋ ಬಂದಿಲ್ಲ. ಅವ್ರಿಗೇನಿದ್ರು ಅಲ್ಪಸಂಖ್ಯಾತರಿಗೆ ಇವಾಗ ಜನಸಂಖ್ಯೆ ಜಾಸ್ತಿ ಮಾಡಿಸ್ಬೇಕು. ಈಗ ಹೇಳಿದಾರಲ್ಲ, ಇನ್ನೊಂದು 40 ವರ್ಷದಲ್ಲಿ ಅವರೇ ಬಹುಮತ ಆಗುವಂಥದ್ದು. ಅದಕ್ಕೆ ಕಾಂಗ್ರೆಸ್ ಅವ್ರಿಗೆ ಏನು ಬೇಕೋ ಸ್ಟ್ರಾಟಜಿಗಳನ್ನು ಮಾಡ್ತಾ ಇದ್ದಾರೆ ಅಷ್ಟೇ.